ನಮಸ್ಕಾರ, ನಾನು ನಿಮ್ಮ Maruthi Manchi. ನಮ್ಮ ಬೆಂಗಳೂರು ಅಂಗಡಿಯಲ್ಲಿ ಯಾವ ಥರ ಸೀರೆ ಸಿಗುತ್ತೆ ಅಂತ ನಿಮಗೆಲ್ಲ ತೋರಿಸ್ಬೇಕು ಅಂತ ಒಂದು ಆಸೆ. ಯಾಕೆ ಅಂತಂದರೆ ಇಲ್ಲಿ ಬಂದಾಗ ಜನ ಇರ್ತಾರೆ, ನೀವು ಯಾವ್ದು ನೋಡಿರ್ತೀರೋ ಯಾವುದಿಲ್ಲೋ ಕೆಲವೊಂದು ಸರಿ ನಿಮಗೂ ಕೂಡ ಕನ್ಫ್ಯೂಸು. ಅದಕ್ಕೆ ನಾನು ಒಂದು 2-3 ವಿಡಿಯೋದಲ್ಲಿ ನಿಮಗೆ ಯಾವ್ಯಾವ ಥರ ಪ್ಯಾಟ್ರನ್ ಇದೆ ನಮ್ಮ ಹತ್ರ, ಯಾವ ಸೀರೆ ಸಿಗುತ್ತೆ ಅಂತ ಪೂರ್ತಿ ನಮ್ಮಲ್ಲಿ ಸಿಗೋ ಸೀರೆನೆಲ್ಲ ನಿಮ್ಗೆ ತೋರಿಸ್ಬಿಡೋಣ ಅಂತ ಅಂದ್ಕೊಂಡೆ. ಮತ್ತೆ ಹೇಳ್ತೀನಿ, ಯಾರು ದಯವಿಟ್ಟು ಪ್ರೈಸ್ ಹೇಳಿಲ್ಲ ಅಂತ ಕಾಮೆಂಟ್ ಬಾಕ್ಸಲ್ಲಿ ಆಗಬೇಡಿ ಮೆಸೇಜ್ನ. ನನ್ನ ವಾಟ್ಸಪ್ ನಂಬರ್ ಇದೇ ಯೂಟ್ಯೂಬ್ ರನ್ ಆಗ್ಬೇಕಾದ್ರೆ ನಿಮಗೆ ಸೈಡಲ್ಲಿ ನನ್ನ ವಾಟ್ಸಪ್ ನಂಬರ್ ಇರುತ್ತೆ. ದಯವಿಟ್ಟು ನೀವು ನನಗೆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾನು ನಿಮಗೆ ವಿತಿನ್ 3 or 4 minutes ಒಳಗಡೆ ನಿಮಗೆ ರೇಟ್ ಮೆನ್ಷನ್ ಮಾಡ್ತೀನಿ. ವಿಡಿಯೋದಲ್ಲಿ ರೇಟ್ ಮೆನ್ಷನ್ ಮಾಡಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾಕೆ ಮಾಡಲ್ಲ ಅಂತ ನಾನು ಕೊನೆಯ ವಿಡಿಯೋದಲ್ಲೇ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೀರೆಗಳು ಎಲ್ಲ ನೋಡಿ, ನೀವು ನಿಮ್ಮ ವಿಡಿಯೋದಲ್ಲಿ ಸೀರೆ ತೋರಿಸೋದ್ರಿಂದ ನಮ್ಮ ನಂಬರ್ ಇರೋದ್ರಿಂದ ನಿಮಗೆ ಈ ಹಿಂದೆನೇ ನೀವು ಕೇಳಿದ್ರೆ ನಾನು ಉತ್ತರ ಕೂಡ ಕೊಡ್ತೀನಿ ನಿಮಗೆ. ಹಂಗಿರೋದ್ರಿಂದ ನೀವು ಬೇಕಾದ್ರೆ ಬೇರೆ ಕಡೆ ವಿಚಾರಿಸ್ಲೂಬೋದು, ಈ ಸೀರೆ ಎಷ್ಟು ರೇಟ್ ಇದೆ, ಹೆಂಗಿದೆ, ಕ್ಲಾತ್ ಹೆಂಗಿದೆ, ಯಾವ 2 ಪ್ಲೇಯಲ್ಲಿ ಮಾಡಿದೀವಾ, ಸಿಂಗಲ್ ವಾರ್ಪಲ್ಲಿ ಮಾಡಿದೀವಾ, ಇದು ಯಾವ ಯಾವ ಥರ ಕ್ವಾಲಿಟಿ ಇದೆ ಅಂತ ಎಲ್ಲ ತಿಳಿಸ್ಕೊಟ್ಟಿರ್ತೀನಿ. ನೀವು ಬೇಕಾದರೆ ನಮ್ಮ ಬೆಂಗಳೂರು ರಾಜಾಜಿನಗರ ಮಂಚಿ ಸಿಲ್ಕ್ಸ್ಗೆ ಭೇಟಿ ಕೊಟ್ಟು ಒಂದ್ಸರಿ ನಮ್ಮ ಕ್ವಾಲಿಟಿ ಕೂಡ ಚೆಕ್ ಮಾಡ್ಬೋದು. ರಾಜಾಜಿನಗರದಲ್ಲಿ ನಮ್ಮ ಅಂಗಡಿ ಎಲ್ಲಿದೆ ಅಂತಂದರೆ ನಿಮಗೆ ESI hospital ಹತ್ರ KEB ಚೌಟ್ರಿ ಬರುತ್ತೆ. ಚೌಟ್ರಿ ಬ್ಯಾಕ್ ಗೇಟು, ಹಿಂದ್ಗಡೆ ಗೇಟ್ ಎದುರುಗಡೆನೆ ನಮ್ಮದು ಸೆಕೆಂಡ್ ಬ್ಲಾಕಲ್ಲಿ, ರಾಜಾಜಿನಗರ ಸೆಕೆಂಡ್ ಬ್ಲಾಕಲ್ಲಿ ನಮ್ಮದು ಅಂಗಡಿ ಇದೆ. ಈ ಅಂಗಡಿಗೆ ಬಂದು ನೀವು ನಮ್ಮ ಕ್ವಾಲಿಟಿನೂ ಚೆಕ್ ಮಾಡ್ಬೋದು, ಸೀರೆ ಹೆಂಗಿದೆ ಅಂತ ನೋಡ್ಬೋದು. ಆಲ್ಮೋಸ್ಟ್ ನಮ್ಮ ಯೂಟ್ಯೂಬ್ದಲ್ಲಿ ನಾವು ರೇಷ್ಮೆ ಸೀರೆ, ಕೈಮಗ್ಗದ ರೇಷ್ಮೆ ಸೀರೆ ಬಿಟ್ಟು ಯಾವುದು ನಾವು ಫ್ಯಾನ್ಸಿ ಸೀರೆಗಳು ತೋರ್ಸೋಕೆ ಹೋಗಲ್ಲ. ನೀವು ತುಂಬ ಜನ ಕೇಳ್ತಾ ಇರ್ತಾರೆ ನಮಗೆ, ಕಡಿಮೆ ರೇಟಿನ ಸೀರೆ ಇದೆಯಾ ನಿಮ್ಮ ಹತ್ರ ಅಂತ. ನಮ್ಮ ಹತ್ರ ಕಡಿಮೆ ರೇಟಿನ ಸೀರೆ ಇದೆ. ನೀವು ಗಿಫ್ಟ್ ಕೊಡೋದಕ್ಕೆ 300 ರೂಪಾಯಿಂದನೂ ನಮ್ಮ ಹತ್ರ ನಿಮಗೆ 3000 ರೂಪಾಯಿವರೆಗೂ ಕೂಡ ನಮ್ಮ ಹತ್ರ ಸೆಮಿ ಸಿಲ್ಕಲ್ಲಿ ಸೀರೆ ಇದೆ, ಹಾಫ್ ಮಿಕ್ಸಲ್ಲೂ ಸೀರೆ ಇದೆ. ಆದರೆ ಅವ್ನು ಯಾವುದನ್ನು ನಾವು ಯೂಟ್ಯೂಬ್ ವಿಡಿಯೋದಲ್ಲಿ ತೋರಿಸಲ್ಲ. ನಾವು ಕಡಿಮೆ ರೇಟಿನ ಸೀರೆ ಯಾಕೆ ನಾವು ತಯಾರು ಮಾಡೋದು ಕೈಮಗ್ಗದ ಸೀರೆ, ನಮ್ಮ ಸೀರೆಗಳನ್ನ ರೇಷ್ಮೆ ಸೀರೆನ ಮಾತ್ರ ನಾವು ತೋರಿಸ್ಬೇಕು ಅನ್ನೋ ಉದ್ದೇಶದಲ್ಲಿ ನಿಮ್ಮ ಹತ್ರ ತೋರಿಸ್ತೀವಿ ಬಿಟ್ರೆ ನಾವು ಯಾವುದನ್ನು ಬೇರೆ ಸೀರೆಗಳನ್ನ ನಿಮಗೆ ವಿಡಿಯೋದಲ್ಲಿ ತೋರಿಸಲ್ಲ. ನಿಮಗೆ ಗಿಫ್ಟ್ ಐಟಮ್ಗೂ ನಮ್ಮ ಹತ್ರ ಸೀರೆ ಸಿಗುತ್ತೆ, ಸೆಮಿ ಸಿಲ್ಕಲ್ಲೂ ಸೀರೆ ಸಿಗುತ್ತೆ. ರಾಜಾಜಿನಗರ ಸೆಕೆಂಡ್ ಬ್ಲಾಕಲ್ಲಿ ನಮ್ಮ ಅಂಗಡಿಗೆ ಭೇಟಿ ಕೊಡಿ, ನೋಡಿ ಬೇಕಾದರೆ ನೀವು ಅಂಗಡಿಗೆ ಬಂದು ನಮ್ಮಲ್ಲಿ ರೇಷ್ಮೆ ಸೀರೆ ಎಷ್ಟು ವೆರೈಟೀಸ್ ಇದೆ, ಅದರಲ್ಲಿ ಎಷ್ಟೆಷ್ಟು ಸೀರೆ ಇದೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಮರಿಬೇಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಕೊಡಿ. ನಿಮಗೆ ನಮ್ಮಲ್ಲಿ ಯಾವ ಥರ ಸೀರೆ ಇದೆ ಅಂತ ತೋರಿಸ್ತಾ ಹೋಗ್ತೀನಿ. ಯಾಕಂದರೆ ನೀವು ವಿಡಿಯೋದಲ್ಲಿ ನಮ್ಮ ಸೀರೆಗಳೆಲ್ಲ ನೋಡ್ಬಿಟ್ರೆ ನೀವು ಬಂದಾಗ ಕೇಳಿದಾಗ ನಿಮ್ಗೆ ಅನುಕೂಲ ಆಗುತ್ತೆ. ಒಂದು ವೇಳೆ ನಿಮ್ಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಮಾಡಿ, ನನ್ನ ವಾಟ್ಸಪ್ ನಂಬರ್ ಇರುತ್ತೆ, ನಿಮಗೆ ಸಿಗುತ್ತೆ ವಿಡಿಯೋದಲ್ಲಿ ಕಂಟಿನ್ಯೂ ಆಗಿ ಬರ್ತಾ ಇರುತ್ತೆ ನಿಮ್ಮ ಸೈಡಲ್ಲಿ. ಆ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ಹಿಂದೆನೇ ಅದ್ರ ಬೆಲೆ ಕೂಡ ತಿಳಿಸ್ಕೊಡ್ತೀನಿ ನಾನು. ಒಂದೊಂದೇ ಸೀರೆ ತೋರಿಸ್ತೀನಿ ನಿಮಗೆ, ನಾನು ನೋಡ್ತಾ ಹೋಗಿ.
ನೋಡಿ, ಇದು ನೀಮ್ ಜರಿನಲ್ಲಿ ಟರ್ನಿಂಗ್ ಬಾರ್ಡ್ರು ಮತ್ತು ಸೆಲ್ಫ್ ಸ್ಯಾರಿ ಇದು. ಟರ್ನಿಂಗ್ ಬಾರ್ಡ್ರಲ್ಲಿ ಪಲ್ಲು ಮತ್ತು ಬುಟ್ಟ. ಇದರಲ್ಲೂ ಕಲರ್ ಸಿಗುತ್ತೆ. ಇದರಲ್ಲಿ ಒಂದು ನಮ್ಮ ಹತ್ರ ಒಂದು ತ್ರೀ ಕಲರ್ಸ್ ಇದೆ ನಮ್ಮ ಹತ್ರ ಈಗ ಇದರಲ್ಲಿ ತುಂಬ ಕಲರ್ ಸಿಗ್ತಾ ಹೋಗುತ್ತೆ ನಿಮಗೆ. ಬರ್ತಾ ಇರುತ್ತೆ, ವಾರ ವಾರ ಬರ್ತಿರುತ್ತೆ. ಈಗ ಮೂರು ಕಲರ್ ಇದೆ ಅದರಲ್ಲಿ. ನೋಡಿ, ಇದು ನೀಮ್ ಜರಿ ಬುಟ್ಟ ಇದು. ಇದರಲ್ಲೂ ಅಷ್ಟೇ ನಿಮಗೆ ಕಲರ್ಸ್ ನಮ್ಮ ಹತ್ರ ಒಂದು 10ರಿಂದ 15 ಸಿಗುತ್ತೆ. ನೀಮ್ ಜರಿ ಬುಟ್ಟದಲ್ಲಿ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಇದೆ ನಮ್ಮ ಹತ್ರ. ಹ್ಯಾಂಡ್ಲೂಮ್ ಕೈಮಗ್ಗದ ಸೀರೆ, ತುಂಬ ಒಳ್ಳೆ ಸೀರೆ. ಇಲ್ಲಿ ನೋಡ್ತಾ ಹೋಗ್ಬೋದು ನೀವು, ನೀಮ್ ಜರಿ ಟರ್ನಿಂಗ್ ಬಾರ್ಡ್ರು ಬುಟ್ಟ ಕಾಂಟ್ರಾಸ್ಟ್ ಅಲ್ಲಿ. ಕೆಳಗಡೆ ಫಸ್ಟ್ ತೋರಿಸಿದ್ ನಾನು ನಿಮಗೆ ಸೆಲ್ಫಲ್ಲಿ, ಈಗ ಇದು ತೋರಿಸ್ತಾ ಇರೋದು ಕಾಂಟ್ರಾಸ್ಟ್ ಅಲ್ಲಿ. ಅಬ್ಸರ್ವ್ ಮಾಡ್ತಾ ಹೋಗ್ಬೋದು ನೀವು ಸೀರೆನ. ಬಾರ್ಡ್ರ್ ಎಲ್ಲ ನೋಡಿ ನಿಮಗೆ ಆ ಜರಿ, ಸ್ಪೆಷಲ್ ಜರಿ ಇದೆ ಅದರಲ್ಲಿ. ಎಲ್ಲ ಸೀರೆ ನೀವು ನೋಡಿದ್ರೆ ನಿಮ್ಗೊಂದು ಅನುಕೂಲ ಆಗುತ್ತೆ. ನೀವು ನೋಡಿದ್ರೆ ನಿಮಗೆ ಕೇಳೋಕ್ಕೂ ಒಂದು ಅನುಕೂಲ ಆಗುತ್ತೆ ಅಂತ. ತುಂಬ ವೆರೈಟೀಸ್ ಇದೆ ಸೀರೆಗಳು. ನಮ್ಮ ಸೀರೆಗಳು ಇಲ್ಲಿ ಬಂದಾಗ ನಿಮಗೆ ಇಲ್ಲಿ ತೋರಿಸ್ತಾರೋ ಇಲ್ಲೋ, ಇಲ್ಲಿ ಬಂದಾಗ ನಾವು ಇರೋದಿಲ್ಲ ಇಲ್ಲಿ, ಆ ಎಲ್ಲ ಸೀರೆ ನೋಡ್ತಿರೋ ಇಲ್ಲೋ ಅಂತೇಳಿ ಎಲ್ಲದರಲ್ಲೂ ಕಲರ್ ಸಿಗುತ್ತೆ ನಿಮಗೆ. ನೋಡಿ, ನೀಮ್ ಜರಿ ಬ್ರೊಕೆಟ್ ಇದು. ಸೀರೆ ತೋರಿಸ್ತೀನಿ ನಾನು ನಿಮಗೆ. ತುಂಬ ವೆರೈಟೀಸ್ ಇದೆ ಸೀರೆನಲ್ಲಿ. ನಿಮಗೆ ನೀವು ನೋಡೋಷ್ಟು ಸೀರೆ ಇದೆ ನಮ್ಮಲ್ಲಿ. ಇದ್ರ ಬೆಲೆ ಬೇಕು ಬೇಕು ಅಂತಂದ್ರೆ ನಿಮಗೆ, ನೋಡಿ, ಜರಿಗೆ ನೀಮ್ ಜರಿ ಕೊಟ್ಟಿರೋದು. ಇದಕ್ಕೆ ಜರಿ ಬ್ಲಾಕ್ ತರ ಕಾಣ್ತಾ ಇದೆ. ತುಂಬಾ ಸ್ಪೆಷಲ್ ಆಗಿದೆ ಸೀರೆ. ಈಗ ಹ್ಯಾಂಡ್ಲೂಮಲ್ಲಿ ಮಾಡಿರೋದು. ಎಷ್ಟು ನೀಟಾಗಿದೆ ಅಂತಂದ್ರೆ ಸೀರೆ. ಈ ಸೀರೆ ಎಲ್ಲ ಬಂದು ನೀವು ನಿಮ್ಗೆ ಇಷ್ಟ ಆದ್ರೆ ಈಗಿನ ನಮ್ಮ ಶಾಪಲ್ಲಿ ಬಂದು ನೋಡಿ ಬೇಕಾದ್ರೆ, ಇಲ್ಲ ನನ್ನ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿ, ನಾನು ಈ ಸೀರೆ ಬಗ್ಗೆ ಪೂರ್ತಿ ಮಾಹಿತಿ ಕೊಡ್ತೀನಿ. ಫಸ್ಟ್ ಒಂದು ಸೀರೆ ತೋರಿಸಿದೆ ನಾನು ನಿಮಗೆ ಸೆಲ್ಫಲ್ಲಿ, ಅದು ಸೆಲ್ಫ್ ಇತ್ತು. ಇಲ್ಲಿ ನೋಡಿ, ಇದು ಕಾಂಟ್ರಾಸ್ಟ್ ಇದೆ, ಬ್ಲೌಸ್ ಕಾಂಟ್ರಾಸ್ಟ್ ಇದೆ ನಿಮಗೆ. ಬಾರ್ಡ್ರು ಇದು ಕೂಡ ಅಷ್ಟೇ ಸ್ಪೆಷಲ್ ನೀಮ್ ಜರಿನಲ್ಲಿ ಮಾಡಿರೋದು. ಬ್ಲೌಸ್ ನೋಡ್ಬೋದು ನೀವು, ಕಾಂಟ್ರಾಸ್ಟ್ ಬ್ಲೌಸ್ ಇದೆ ಇದಕ್ಕೆ. ಪಲ್ಲು. ಎಷ್ಟು ವೆರೈಟೀಸ್, ಇಷ್ಟು ವೆರೈಟೀಸ್, ಇದರಲ್ಲೆಲ್ಲ ಕಲರ್ ಸಿಗುತ್ತೆ ನಿಮಗೆ. ನಮ್ಮ ಹತ್ರ ಈ ಸೀರೆಗಳಲ್ಲಿ ಇರೋದ್ರ ನೀವು ಏನೇ ನೋಡ್ತಾ ಇದ್ದೀರೋ, ಇಷ್ಟರಲ್ಲೂ ಕಲರ್ ಸಿಗುತ್ತೆ ನಿಮಗೆ. ನೋಡಿ, ಈ ಸೀರೆನೂ ಅಷ್ಟೇ ನಿಮಗೆ, ಇದರಲ್ಲೂ ಕಲರ್ಸ್ ಇದೆ ನಮ್ಮ ಹತ್ರ. ತುಂಬ ಕಲರ್ಸ್ ಆಪ್ಷನ್ ಇದ್ರೆ ನಾನೇ ಹೇಳ್ತಾ ಹೋಗ್ತೀನಿ ನಿಮಗೆ ಕಲರ್ಸ್ ಎಷ್ಟು ಆಪ್ಷನ್ ಇದೆ ಅಂತೇಳಿ.
ಮೇನ್ ಈ ವಿಡಿಯೋ ಮಾಡೋದಕ್ಕೆ ಮೇನ್ ಕಾರಣನೇ ಯಾವುದಿದೆ ಸೀರೆ ನಿಮ್ಮ ಹತ್ರ, ಯಾವ ಥರ ಸೀರೆ ಸಿಗುತ್ತೆ, ಫೋಟೋ ಹಾಕಿ ಸೆಂಡ್ ಮಾಡಿ ಅಂತ ಎಲ್ಲರೂ ಕೇಳ್ತೀರಿ ನೀವು. ಹಂಗಂತಾನೆ ನಾವು ಕೂಡ ನಿಮಗೆ ಸೀರೆಗಳು ತೋರಿಸ್ಬಿಡೋಣ, ಇದರಲ್ಲಿ ಯಾವ್ಯಾವ ಥರ ಇದೆ ನಮ್ಮ ಹತ್ರ ಅನ್ನೋದನ್ನ ಇವರಿಗೆ ಪೂರ್ತಿ ಮಾಹಿತಿ ಕೊಟ್ಬಿಡೋಣ ಅಂತಾನೆ ನಾನು ಒಂದು ವಿಡಿಯೋದಲ್ಲಿ ತೋರಿಸ್ಬಿಟ್ರೆ ನನಗೂ ಅನುಕೂಲ. ಯಾರಾದರೂ ಯಾವ ಸೀರೆ ಸಿಗುತ್ತೆ ನಿಮ್ಮ ಹತ್ರ ಅಂತ ಕೇಳ್ಬಿಟ್ರೆ ನಾನು ಕೂಡ ಈ ವಿಡಿಯೋ ತೋರಿಸ್ಬಿಡೋದು ಅವ್ರಿಗೆ ಅನುಕೂಲ ಆಗ್ಬೋದು ಅನ್ನೋ ಉದ್ದೇಶಕ್ಕೆ ಮಾಡಿದ್ದೀನಿ. ರಾಜಾಜಿನಗರಕ್ಕೆ ಬಂದು ಒಂದ್ಸರಿ ಬಟ್ಟೆ ಕ್ವಾಲಿಟಿ ಕೂಡ ಒಂದ್ಸರಿ ಚೆಕ್ ಮಾಡಿ ಯಾವ ಥರ ಇದೆ ನೋಡಿ. ಸಿಲ್ಕ್ ಬ್ರೊಕೆಟಲ್ಲಿ ಬುಟ್ಟ ಕೊಟ್ಟಿರೋದು ಇದಕ್ಕೆ. ಈ ಥರ ತುಂಬ ವೆರೈಟೀಸ್ ಇದೆ ಸೀರೆಗಳಲ್ಲಿ ನಮ್ಮ ಹತ್ರ. ಎಷ್ಟೊಂದು ವೆರೈಟೀಸ್ ಇದೆ ಅಂತಂದರೆ ಕಲೆಕ್ಷನ್ಸು ಎಲ್ಲ ಒಂದೊಂದು ಡಿಸೈನಲ್ಲಿ ಒಂದೊಂದೇ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ತುಂಬ ಎಲ್ಲ ಸೀರೆ ತೋರಿಸ್ತಾ ಇಲ್ಲ, ಎಲ್ಲದರಲ್ಲೂ ಕಲರ್ಸ್ ಇರುತ್ತೆ. ಒಂದೊಂದು ಸೀರೆ ಮಾತ್ರ ನಿಮಗೆ ಯಾವ್ಯಾವ ಥರ ಡಿಸೈನ್ ಇರ್ಬೋದು ನಮ್ಮ ಹತ್ರ ಅಂತ ಅನ್ನೋ ಉದ್ದೇಶಕ್ಕೆ ನಿಮಗೆ ಒಂದೊಂದು ಸೀರೆ ಮಾತ್ರ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ದಯವಿಟ್ಟು ನಾನು ತೋರಿಸ್ತಿರೋದು ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮರಿಬೇಡಿ ಪ್ಲೀಸ್, ದಯವಿಟ್ಟು ಮರಿಬೇಡಿ. ಇಲ್ಲಿ ನೋಡಿ, ಇದು ಕೂಡ ಅಷ್ಟೇ ಹ್ಯಾಂಡ್ಲೂಮಲ್ಲಿ ಡೂಪಿಯನ್ ಸಿಲ್ಕ್ ಅಲ್ಲಿ ಬುಟ್ಟ ಇದು ಬಾಕ್ಸ್ ಟೈಪಲ್ಲಿ ಬಂದಿದೆ, ತುಂಬ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಪಲ್ಲು ಬ್ಲೌಸ್ ಇದೆ. ಇದರಲ್ಲೂ ಕಲರ್ಸ್ ಇದೆ. ನಾನು ಏನು ತೋರಿಸ್ತಾ ಇದ್ದೀನೋ ಎಲ್ಲ ಸಿಂಗಲ್ ಸಿಂಗಲ್ ಪೀಸ್ ತೋರಿಸ್ತಾ ಇದ್ದೀನಿ ನಿಮಗೆ. ಎಲ್ಲದರಲ್ಲೂ ಕಲರ್ಸ್ ಇದೆ ನಮ್ಮ ಹತ್ರ. ನೋಡಿ, ಕಾಪರ್ ವಿತ್ ವೈಟ್ ಜರಿ ಮಿಕ್ಸ್ ಅಲ್ಲಿ ಕೊಟ್ಟಿರೋದು ಬಾರ್ಡರ್ ಇದಕ್ಕೆ. ಕಾಂಟ್ರಾಸ್ಟ್ ಇದೆ. ಕಲರ್ಸ್ ಇದರಲ್ಲೂ ಕಲರ್ಸ್ ಸಿಗುತ್ತೆ. ನೋಡಿ, ನೀಮ್ ಜರಿ ಬ್ರೊಕೆಟ್ ಇದು. ಈ ಬ್ರೊಕೆಟ್ ಅಲ್ಲಿ ನಿಮಗೆ ನೋಡಿ, ಹತ್ರದಿಂದ ನೋಡ್ತಾ ಹೋಗಿ ನೀವು ಬಾರ್ಡರ್ಗೆ ಜಸ್ಟ್ ಕಾಪರ್ ಟಚ್ ಬರುತ್ತೆ. ಬ್ರೊಕೆಟು ಹ್ಯಾಂಡ್ಲೂಮಲ್ಲಿ ಮಾಡಿರೋದು ಬ್ರೊಕೆಟು. ಮತ್ತೆ ನಿಮಗೆ ಸೀರೆ ತುಂಬ ಸಾಫ್ಟ್ ಆಗಿದೆ. ಪಲ್ಲು ಕಾಂಟ್ರಾಸ್ಟ್ ಇದೆ. ಇನ್ನೊಂದು ತೋರಿಸ್ತೀನಿ ನಾನು. ಮೊದಲು ನಿಮ್ಗೆ ತೋರಿಸೋದಲ್ಲ ನೇಮ್ ಜರಿ ಬುಟ್ಟ ಅಂತೇಳಿ, ಅದರಲ್ಲಿ ಈ ಇನ್ನೊಂದು ಬುಟ್ಟ, ಇದರಲ್ಲೂ ಕಲರ್ಸ್ ಇದೆ. ಈ ಬುಟ್ಟದಲ್ಲೂ ಕೂಡ ಕಲರ್ಸ್ ಇದೆ. ಅಂದ್ರೆ ನೇಮ್ ಜರಿನಲ್ಲಿ ಎರಡು ನಾಲ್ಕೈದು ಥರ ಬುಟ್ಟಾಸ್ ಇದೆ ನಮ್ಮ ಹತ್ರ. ಅದರಲ್ಲೂ ಮತ್ತೆ ಕಲರ್ಸು ಬುಟ್ಟ ಸಿಗುತ್ತೆ. ನೀವು ಹತ್ರದಿಂದ ನೋಡಿ, ಬುಟ್ಟ ಎಷ್ಟು ನೀಟಾಗಿ ಕುಂತಿದೆ, ದೊಡ್ಡ ಬುಟ್ಟ. ಪಲ್ಲು ಕಾಂಟ್ರಾಸ್ಟ್ ಇದೆ ನೋಡಿ. ಇದೇ ಥರನೇ ಈಗ ಏನು ನೋಡ್ತಾ ಇದ್ದೀರೋ ನೀವು, ಅದರಲ್ಲಿ ಇದೊಂದು ಬುಟ್ಟ ಇದೆ ನಮ್ಮ ಹತ್ರ. ಯಾವ ಸೀರೆ ರೇಟ್ ಬೇಕಂದ್ರೂ ನೀವು ದಯವಿಟ್ಟು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಕೂಡ ಅಷ್ಟೇ ಸ್ಪೆಷಲ್ ಜರಿ ಮಿಕ್ಸ್, ಕಲರ್ ಮಿಕ್ಸ್ ಮಾಡಿರೋ ಜರಿನಲ್ಲಿ ಬುಟ್ಟ ತಿರುಗಿರೋದು ತುಂಬ ಸ್ಪೆಷಲ್ ಆಗಿ ಕಾಣುತ್ತೆ. ಕೈಮಗ್ಗದಲ್ಲಿ ಹ್ಯಾಂಡ್ಲೂಮ್ ಪ್ಯೂರ್ ರೇಷ್ಮೆ ಸೀರೆಯಲ್ಲಿ ತಯಾರು ಮಾಡಿರೋದು. ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ. ಈ ಇಷ್ಟು ಡಿಸೈನ್ ಇದೆಯಲ್ಲ, ಇನ್ನೂ ಡಿಸೈನ್ಸ್ ತೋರಿಸ್ತೀನಿ ನಾನು. ಇಷ್ಟು ಡಿಸೈನ್ಸ್ ಅಲ್ಲಿ ಕಲರ್ಸ್ ಅವೈಲೇಬಲ್ ಇದೆ ನಮ್ಮ ಹತ್ರ, ತುಂಬ ಕಲರ್ಸ್ ಅವೈಲೇಬಲ್ ಇದೆ. ನೀವು ರಾಜಾಜಿನಗರಕ್ಕೆ ಬಂದು ವಿಸಿಟ್ ಮಾಡಿ ನೋಡ್ಬೋದು, ಇಲ್ಲ ಅಂತಂದ್ರೆ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ಇದನ್ನ ವಿಡಿಯೋ ಕಾಲಲ್ಲಿ ಕೂಡ ನೋಡ್ಬೋದು ನೀವು. ಮೆಸೇಜ್ ಮಾಡಿದ ತಕ್ಷಣ ನಿಮಗೆ 2-3 ನಿಮಿಷದಲ್ಲೇ ನಾನು ರಿಪ್ಲೈ ಮಾಡ್ತೀವಿ ನಾವು. ತುಂಬ ಸಮಯ ಕೂಡ ನಿಮ್ಗೆ ತೊಗೊಳೋದಿಲ್ಲ. ದಯವಿಟ್ಟು ನೀವು ಇನ್ನೂ ಕೆಲವು ಸ್ಯಾರೀಸ್ ನಿಮಗೆ ಟೆಂಪಲಲ್ಲಿ ನೋಡಿ, ಬಿಗ್ ಟೆಂಪಲ್ ಬಂದಿದೆ. ಪಲ್ಲು ಫುಲ್ ಇದು ಟಿಶ್ಯೂ ಪಲ್ಲು ಇದೆ, ಜರಿ ಪಲ್ಲು. ನಿಮಗೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನೆಕ್ಸ್ಟ್ ವಿಡಿಯೋ, ಒಂದೇ ವಿಡಿಯೋ ತುಂಬ ದೊಡ್ಡದಾಗ್ಬಿಟ್ರೆ ನೀವು ನೋಡೋದಿಲ್ಲ. ನಾನು ಇನ್ನೊಂದು ವಿಡಿಯೋದಲ್ಲಿ ನಾನು ಇನ್ನೂ ಏನೇನಿದೆ ಅಂತ ಎಲ್ಲ ಸೀರೆಗಳದ್ದು ನಾನು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಿಮಗೆ ನಾನು ತೋರಿಸಿರೋದ್ರಲ್ಲಿ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡೋದನ್ನು ದಯವಿಟ್ಟು ಮರಿಬೇಡಿ. ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ನನ್ನ ವಾಟ್ಸಪ್ ನಂಬರ್ ಇದೆ. ಮತ್ತೆ ನೀವು ಕಾಮೆಂಟ್ ಬಾಕ್ಸಲ್ಲಿ ಪ್ರೈಸ್ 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 ಅಂತ ದಯವಿಟ್ಟು ಹೇಳ್ಬೇಡಿ. ಪ್ರೈಸ್ ಮಾಡ್ಕೊಳ್ಳಿ. ಯಾವ ವಿಡಿಯೋದಲ್ಲೂ ನಾವು ಪ್ರೈಸ್ ಹೇಳೋಕ್ಕೆ ನಮ್ಗೆ ಇಷ್ಟನೂ ಇಲ್ಲ. ವಾಟ್ಸಪ್ ನಂಬರ್ ಅಲ್ಲೇ ಇರೋದ್ರಿಂದ, ನಮ್ಮ ಪ್ರೈಸ್ ಮೆನ್ಷನ್ ಮಾಡದೇ ಇರೋದ್ರಿಂದ ನೀವು ದಯವಿಟ್ಟು ನನಗೆ ಮೆಸೇಜ್ ಮಾಡಿ. ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಮಾಡಿ, ಆ ಫೋಟೋ ಸ್ಕ್ರೀನ್ಶಾಟ್ ಹಾಕಿ ಹಿಂದೆನೇ ನಾನು ನಿಮ್ಗೆ ರಿಪ್ಲೈ ಮಾಡಿ ಆ ರೇಟ್ ತಿಳಿಸ್ತೀನಿ. ನಮಸ್ಕಾರ.